ಸರ್, ಈಗ ಇಲ್ಲಿ ಮುಸ್ಲಿಂ ಬಾಂಧವರು ಬಂದಿದ್ದಾರೆ ಹಾಗೂ ಹಿಂದೂ ಬಾಂಧವರು ಇದ್ದಾರೆ. ಏನೋ ಬಗ್ಗೆ ಏನಾದರೂ ಹೇಳಕ್ಕೆ ಇಷ್ಟಪಡ್ತೀರಾ?
ಇಲ್ಲಿ ಹಿಂದೂ ಮುಸ್ಲಿಂ ಅಂತ ಏನಿಲ್ಲ, ಎಲ್ಲರೂ ಒಂದೇ, ನಾವೆಲ್ಲ ಒಂದೇ ಇದ್ದೀವಿ. ಇಲ್ಲಿ ಯಾರು ಹಿಂದೂ ಮುಸ್ಲಿಂ ಅಂತ ಭೇದ ಭಾವ ಇಲ್ಲ. ನಾವು ಅದನ್ನು ಯಾವತ್ತೂ ತೆಗೆದಿಲ್ಲ, ನಾವೆಲ್ಲ ಒಂದೇ ಅಂತ ಇದ್ದೀವಿ. ನಮ್ಮ ಡಿ ಗೈಸ್ ಅಂತಂದು ಹುಡುಗರು ಭಾಳ ಚೆನ್ನಾಗಿ ಮಾಡ್ತಾರೆ ಗಣ. 25 ವರ್ಷದಿಂದ ಮಾಡ್ಕೊಂತ ಬಂದಿದ್ದಾರೆ. ಒಳ್ಳೊಳ್ಳೆ ಒಳ್ಳೊಳ್ಳೆ ಕಾರ್ಯಕ್ರಮ, ಪೌರ ಕಾರ್ಮಿಕರಿಗೆ ಸನ್ಮಾನ ಮಾಡೋದಾಗಲಿ, ಎಲ್ಲರಿಗೂ ಮಾಡೋದಾಗಲಿ ಮಾಡ್ಕೊಂತ ಬಂದಿದ್ದಾರೆ. ಒಳ್ಳೆ ಚೆನ್ನಾಗಿ ಮಾಡ್ತಿದ್ದಾರೆ. ನಮ್ಮ ಭಗತ್ ಸಿಂಗ್ ನಗರದಲ್ಲಿ ಇದಲ್ಲದೆ ಇನ್ನೊಂದು ಪಕ್ಕದ್ದೊಂದಿದೆ, ವಿಷ್ಣು ಯುವಕರ ಸಂಘ ಅಂತ. ಅದನ್ನು ಒಳ್ಳೊಳ್ಳೆ ಕಾರ್ಯಕ್ರಮ ಮಾಡಿ ಇಲ್ಲಿ ಯಾವುದು ಹಿಂದೂ ಮುಸ್ಲಿಂ ಅನ್ನೋ ಮುಸ್ಲಿಮ್ಸು ಇದ್ದಾರೆ, ನಮ್ಮ ಸದ್ದಾಮ್ ಇದ್ದಾನೆ, ಜಬ್ಬರ್ ಇದ್ದಾರೆ, ಎಲ್ಲ ಸೇರ್ಕೊಂಡೆ ಮಾಡ್ತೀವಿ. ಇಲ್ಲೇನು ಯಾವುದಿಲ್ಲ. ಮೊನ್ನೆ ಈದ್ ಮಿಲಾದು ಜೊತೆಗೆ ಮಾಡಿದ್ವಿ, ಇವತ್ತು ಗಣೇಶ ಹಬ್ಬನೂ ಜೊತೆಗೆ ಮಾಡಿದ್ವಿ. ನಾವೆಲ್ಲ ಜೊತೆಗೆ ಮಾಡ್ತೀವಿ. ನಮಗೆ ಅದು ಯಾವುದು ಮನಸ್ಸಿನಾಗಿಲ್ಲ, ಅವನು ಇವನು ಅನ್ನೋದು. ಹಬ್ಬ ಅನ್ನೋದು ಎಲ್ಲ ಪ್ರೀತಿಯಿಂದ ಮಾಡೋಣ. ಅವ್ರವ್ರ ಧರ್ಮಕ್ಕೆ ಹೋಲಿಕೆ ಅವ್ರವ್ರ ತಕ್ಕಂಗೆ ಮಾಡ್ಕೊಂತಾರೆ. ನಮ್ಮ ಧರ್ಮಕ್ಕೆ ನಾವು ಮಾಡ್ಕೊಂತೀವಿ, ಅವ್ರ ಧರ್ಮಕ್ಕೆ ಅವ್ರು ಮಾಡ್ಕೊಂತಾರೆ. ಇಲ್ಲಾಗೆ ಗಲಾಟೆ ಪಲಾಟೆ ಅನ್ನೋದು ಏನಿಲ್ಲ, ಎಲ್ಲ ಚೆನ್ನಾಗಿದೆ. ನಮ್ಮ ಹುಡುಗರು ಭಾಳ ಚೆನ್ನಾಗಿ ಮಾಡ್ಕೊಂತ ಬಂದಿದ್ದಾರೆ. ಇಲ್ಲೆಲ್ಲ ಒಂಥರ ಫೇಮಸ್ ಇದು ಡಿ ಗೈಸ್ ಅಂತಂದ್ರೆ ಒಂಥರ ಭಗತ್ ಸಿಂಗ್ ನಗರಕ್ಕೆ ಒಂಥರ ಇದಿದ್ದಂಗೆ, ಇವರು ಒಂಥರ ಕಳಶ ಇದ್ದಂಗೆ ಭಾಳ ಚೆನ್ನಾಗಿ ಮಾಡ್ಕೊಂಬಂದಾರೆ. ಇನ್ನೂ ಚೆನ್ನಾಗಾಗುತ್ತೆ. ಇಲ್ಲೇನು ತೊಂದರೆ ಇಲ್ಲ, ಯಾವುದು ತೊಂದರೆ ಇಲ್ಲ.
ಓಕೆ, ಧನ್ಯವಾದ. ಓಕೆ ಸರ್, ನಿಮ್ಮ ಹೆಸರು?
ಅಬ್ದುಲ್ ಜಬ್ಬಾರ್ ಅಂತೇಳಿ.
ಓಕೆ ಸರ್, ಈಗ davangere ವಾತಾವರಣ ಹೀಗಿದೆ, ಅದ್ರ ಬಗ್ಗೆ ಏನಾದರೂ ಹೇಳ್ತೀರಾ?
ನಾನು ಇಡೀ ನಮ್ಮ davangere ಜಿಲ್ಲೆಯ ನಮ್ಮ ಎಲ್ಲ ಸಮಾಜದವರಿಗೆ ನಮ್ಮ ಹಿಂದೂ ಮುಸ್ಲಿಂ ಭಾವೈಕ್ಯತೆಯನ್ನು ನಾವು ಉಳಿಸ್ಕೊಂಡು ಇಲ್ಲಿವರೆಗೂ ಏನು ಬಂದಿದ್ದೀವಿ, ಎಲ್ಲ ಸಮಾಜದವರಿಗೂ ನಾನು ಒಂದು ಮೆಸೇಜ್ ಕೊಡೋದೇನಂತ ಹೇಳಿದ್ರೆ, ಉದಾಹರಣೆಗೆ ನಮ್ಮ davangereಯಲ್ಲಿ ನಮ್ಮ ಭಗತ್ ಸಿಂಗ್ ನಗರ, ನಮ್ಮ KTG ನಗರ ಅಕ್ಕಪಕ್ಕ ಎಲ್ಲ ಇಲ್ಲೆಲ್ಲರೂ ನಾವು ಹಿಂದೂ ಮುಸ್ಲಿಮು ಎಲ್ಲರೂ ಸೇರಿ ಒಂದು ಭಾವೈಕ್ಯತೆಯಿಂದ ನಮ್ಮ ಯಾವುದೇ ಹಬ್ಬ ಸಡಗರ ಬಂದ್ರೂ ಸಹ ಅವರು ಸಹ ನಮ್ಮ ಹಬ್ಬಕ್ಕೆ ಅವರು ಪಾಲ್ಗೊಳ್ತಾರೆ, ಅವ್ರ ಹಬ್ಬಕ್ಕೆ ನಾವು ಹೋಗ್ತೀವಿ. ಅದೇ ರೀತಿಯಲ್ಲಿ ನಾವು ಭಾವೈಕ್ಯತೆಯಿಂದ ಇಲ್ಲಿ ಜೀವನ ಮಾಡ್ತಾ ಇದೀವಿ. ಯಾವುದೇ ರೀತಿಯಲ್ಲ ಕೋಮು ಸೌಹಾರ್ದತೆ ಹಾಳು ಮಾಡುವಂಥ ಕೆಲಸ ಇಲ್ಲಿವರೆಗೂ ನಡೆದಿಲ್ಲ, ಮುಂದಿನೂ ಸಹ ನಡೆಯಲ್ಲ ಅಂತ ಹೇಳಿಬಿಟ್ಟು ಈ ನಿಮ್ಮ YouTube ಚಾನಲ್ ಮುಖಾಂತರ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಂತ ಹೇಳಿದರೆ ಇವಾಗ ನೋಡಿ, ಡಿ ಬಾಯ್ಸ್ ನಮ್ಮ ಏನು ಗಾಯ್ಸ್ ಹುಡುಗರಿದ್ದಾರೆ, ಇವರು ಬಹಳ ಸುಮಾರು ವರ್ಷಗಳಿಂದ ಒಳ್ಳೆಯ ರೀತಿಯಲ್ಲಿ ಬೇರೆಯವರಿಗೆ ಮೆಸೇಜ್ ಹೋಗೋ ರೀತಿಯಲ್ಲಿ ನಾವು ಈ ಹಬ್ಬ ಗಣೇಶ ಹಬ್ಬ ಮಾಡ್ತಾ ಬರ್ತಾ ಇದ್ದಾರೆ. ನೀವು ಉದಾಹರಣೆಗೆ ನೋಡ್ಬೋದು, ಕೆಲವೊಂದು 3-4 ದಿನ ಹಿಂದೆ ನಮ್ಮ ಮಿಲಾದ್ ಹಬ್ಬ ಬಂದಾಗ ನಮ್ಮ ಮೆರವಣಿಗೆ ಹೋಗೋ ಟೈಮಲ್ಲಿ ನಮ್ಮ ಯಾವುದೇ ನಮಗೆ ಮೆಸೇಜ್ ಇಲ್ದಂಗೆ ನಮ್ಮ ಡಿ ಗಾಯ್ಸ್ ಹುಡುಗರು ಎಲ್ಲರೂ ಸೇರಿ ನಮಗೆ ಒಂದು ತಂಪು ಪಾನೀಯ ಏನೇ ಜ್ಯೂಸ್ ಕೊಡೋದರ ಮೂಲಕ ಒಂದು ಸೌಹಾರ್ದತೆಯನ್ನು ಉಳಿಸುವಂತಹ ಕೆಲಸ ಮಾಡಿದ್ದಾರೆ. ಅದೇ ರೀತಿಯಲ್ಲಿ ಬೇರೆಯವರಿಗೂ ಸಹ ಇದೇ ರೀತಿ ನಾವು ಹಿಂದೂ ಮುಸ್ಲಿಂ ಅವರು ಸೇರಿ ಯಾವ ರೀತಿ ನಾವು ನಮ್ಮ ಜಿಲ್ಲೆ, ನಮ್ಮ ರಾಜ್ಯ, ನಮ್ಮ ದೇಶ ಯಾವ ರೀತಿ ನಾವು ಕಟ್ಟಬೇಕಂತ ಹೇಳ್ಬಿಟ್ಟು ಒಂದು ಮೆಸೇಜನ್ನು ಕೊಟ್ಟಿದ್ದಾರೆ. ಅದೇ ರೀತಿಯಲ್ಲಿ ನಾವು ಬೇರೆ ಎಲ್ಲದರಲ್ಲೂ ಕಿಡಿಗಳು ಇದ್ದೇ ಇರ್ತಾರೆ. ಅದಕ್ಕೆ ಯಾವುದೇ ರೀತಿಯಲ್ಲೂ ಕಿವಿಮಾತು ಕೊಡದೆ ಸಾರ್ವಜನಿಕರು ಒಳ್ಳೆ ರೀತಿಯಲ್ಲಿ ನಾವು ಭಾವೈಕ್ಯತೆಯಿಂದ ನಾವು ಜೀವನ ಮಾಡ್ಕೊಂಡು ಹೋದರೆ ಎಲ್ಲ ರೀತಿ ವಾತಾವರಣ ಎಲ್ಲ ಚೆನ್ನಾಗಿರುತ್ತೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ಓಕೆ ಸರ್, ಧನ್ಯವಾದಗಳು ಸರ್. ಸರ್, ಇದು ಭಾಳ ಒಳ್ಳೆ ಸಂದೇಶ ಕೊಟ್ಟಿರಾ. ಮತ್ತು ನೀವೇನಾದರೂ ಹೇಳೋಕ್ಕೆ ಇಷ್ಟಪಡ್ತೀರಾ?
ನಾವಾದರೂ ಅಷ್ಟೇ ಪ್ರತಿ ಸಲ ಯಾವುದೇ ರೀತಿ ಇದೇ ರೀತಿ ಗಣಪತಿ ಹಬ್ಬ ಮಾಡಿದ್ರು ಯಾರಿಗೂ ತೊಂದರೆ ಕೊಡದೆ ಎಲ್ಲರೂ ಅವರು ನಮಗೆ ಇಷ್ಟು ದಿವಸ ಸಪೋರ್ಟ್ ಮಾಡಿದ್ದಾರೆ. ಇದೇ ರೀತಿನೇ ನಡ್ಕೊಂಬಂದಿದೆ, ಯಾವುದು ಪ್ರಾಬ್ಲಮ್ ಇಲ್ಲ. ಹಾಗಾಗಿ ನಾವು ಚೆನ್ನಾಗಿ ಮಾಡ್ಕೊಂಡೇ ಹೋಗ್ತಾ ಇದ್ದೀವಿ.
ಓಕೆ, ಅಂದ್ರೆ ಈಗ ದಾವಣಗೆರೆಯಲ್ಲಿ ಇರುವ ವಾತಾವರಣ ಇಲ್ಲಿ ಆ ಥರ ಏನೂ ಇಲ್ಲ, ಬಾಂಧವ್ಯದಿಂದ ಇದ್ದೀರಾ ಅಂತ.
ಇಲ್ಲಿ ನಮಗೆ ಯಾವುದೇ ರೀತಿ ಸಮಸ್ಯೆ ಇಲ್ಲ.
ನಾನು ಒಂದು ಹೇಳಕ್ಕೆ ಏನು ಇಷ್ಟಪಡ್ತೀನಿ ಅಂದರೆ, ಎಲ್ಲಿ ಯಾವುದು ಪ್ರಾಬ್ಲಮ್ ಇರಲ್ಲ. ಯಾವುದೋ ಒಬ್ರು ಇಬ್ಬರು ಕಿಡಿಗೇಡಿ ಮಾಡೋದ್ರಿಂದ ಎಲ್ಲರಿಗೂ ಕೆಟ್ಟ ಹೆಸರು ಬರ್ತಿದೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಓಕೆ, ಮೊನ್ನೆ ತಾನೇ ಮಿಲಾದ್ ಹಬ್ಬಕ್ಕೆ ನೀವು ಜ್ಯೂಸನ್ನು ಹಂಚಿದ್ರಿ ಮುಸ್ಲಿಂ ಬಾಂಧವರಿಗೆ. ಈಗ ಮಾರನೇ ದಿನನೇ ಆ ಥರ ಆಗಿದೆ.
ಹೋಗ್ತೀವಿ ಅವ್ರ ಮನೇಲಿ ನಾವೆಲ್ಲ ಚೆನ್ನಾಗಿದ್ದೀವಿ. ಹಂಗಾಗಿ ನಾವು ಯಾವುದೇ ರೀತಿ ಜಗಳ ಆಗ್ಬೇಕು ಅಂತ ಇದು ಮಾಡ್ತಿಲ್ಲ. ಹಂಗಾಗಿ ಅವ್ರ ಹಬ್ಬಕ್ಕೆ ನಾವು ಬಂದಿದ್ದೀವಿ, ನಮ್ಮ ಹಬ್ಬಕ್ಕೆ ಅವ್ರು ಬಂದಿದ್ದಾರೆ. ಹಂಗಾಗಿ ಯಾವುದೇ ರೀತಿ ಸಮಸ್ಯೆ ಇಲ್ಲ. ಕೆಲವ್ರು ಯಾರೋ ಮಾಡಿರ್ತಾರೆ, ಅವ್ರವ್ರು ಮಾಡೋದ್ರಿಂದ ನಮಗೆ ಕೆಟ್ಟ ಹೆಸರಾಗುತ್ತೆ. ನಾವು ಎಲ್ಲರೂ ಸೇರ್ಕೊಂಡು ಹಬ್ಬ ಮಾಡೋಣ ಅಂತಲೇ ನಾವು ಅವ್ರಿಗೆ ಜ್ಯೂಸ್ ಕೊಟ್ಟಿರೋದೇ ಹೊರತು ಯಾವುದೇ ರೀತಿಯ ಕೆಟ್ಟ ಉದ್ದೇಶಗಳಿಲ್ಲ. ನಾವೆಲ್ಲ ಚೆನ್ನಾಗಿದ್ದೀವಿ. ಇದರಿಂದ ಇನ್ನೂ ನಮ್ಮನ್ನ ನೋಡಿ ನಾಲ್ಕು ಜನ ಕಲಿಬೇಕು ಅಂತ ನಾವು ಕೇಳ್ತಾ ಇದ್ದೀವಿ ಡಿ ಸುದ್ದಿಯಿಂದ.
ಸಮಸ್ತ ಭಗತ್ ಸಿಂಗ್ ನಗರ ಹಾಗೂ davangere ಜಿಲ್ಲೆಯ ಹಿಂದೂ ಮುಸ್ಲಿಂ ಭಾವೈಕ್ಯತೆಯನ್ನು ಉಳಿಸಿರುವ ನಮ್ಮ ನಾಗರಿಕರಿಗೆ ಮೊಟ್ಟ ಮೊದಲಿಗೆ ಗೌರಿ ಗಣೇಶ್ ಹಬ್ಬದ ಹಾಗೂ ಈದ್ ಮಿಲಾದ್ ಹಬ್ಬದ ಆರ್ಥಿಕ ಶುಭಾಶಯಗಳು. ಬಹಳ ಸಂತೋಷದಿಂದ ಹಾಗೂ ಸಡಗರದಿಂದ ಇವತ್ತಿನ ದಿವಸ ಗೌರಿ ಗಣೇಶ್ ಹಬ್ಬದ ಹಾಗೂ ಮಿಲಾದ್ ಹಬ್ಬ ಸೇರಿ ನಮ್ಮ ಭಗತ್ ಸಿಂಗ್ ನಗರದಲ್ಲಿ ಮಾಡ್ತಾ ಇದ್ದಾರೆ. ಇದು ಬಹಳ ಸಂತೋಷವನ್ನು ಉಂಟು ಮಾಡುತ್ತದೆ. ನಮ್ಮ ಯಾಕಂತ ಹೇಳಿದರೆ ನಮ್ಮ ಭಗತ್ ಸಿಂಗ್ ನಗರದಲ್ಲಿ ನಾವು ಭಾವೈಕ್ಯತೆನೇ ಹಾಗೂ ಸೌಹಾರ್ದತೆಯನ್ನು ಉಳಿಸ್ಕೊಂಡು ನಾವು ಇವತ್ತಿನ ದಿವಸ ಇಲ್ಲಿ ನಾವೆಲ್ಲರೂ ಜೀವನ ಮಾಡ್ತಾ ಇದ್ದೀವಿ. ಬಹಳ ಸಂತೋಷ ಆಗಿದೆ. ಇದಕ್ಕೆ ಮೂಲ ಕಾರಣಕರ್ತರು ಅಂತ ಹೇಳಿದರೆ ನಮ್ಮ ಕಾರ್ಪೊರೇಟರ್ ಆದ JN Srinivasರವರು. ಯಾಕಂತ ಹೇಳಿದರೆ ಯಾವುದೇ ಒಂದು ಬೇರೆ ರೀತಿಗೆ ಅವಕಾಶ ಕೊಡದೆ ನಮಗೆಲ್ಲರೂ ನಾವು ಒಂದೇ ಮಾನವ ಕುಲ ಅಂತ ಹೇಳಿದರೆ ಅದು ಒಂದೇ ಅಂತ ಹೇಳಿಬಿಟ್ಟು ಎಲ್ಲರೂ ಸಹಬಾಳ್ವೆಯನ್ನು ಬಾಳಲು ನಾವು ನಮ್ಮ ಕಾರಣಕರ್ತರಾದ JN Srinivas ಅಣ್ಣನವರಿಗೆ ನಾವು ಮೊಟ್ಟ ಮೊದಲಿಗೆ ಅವರಿಗೂ ಸಹ ಗೌರಿ ಗಣೇಶ ಹಬ್ಬದ ಹಾಗೂ ಮಿಲಾದ್ ಹಬ್ಬದ ಆರ್ಥಿಕ ಶುಭಾಶಯವನ್ನು ಹೇಳುತ್ತಾ, ನಮ್ಮ ಕಾರ್ಪೊರೇಟರ್ ಆದ JN Srinivas ಅವರು ಎಲ್ಲ ರೀತಿಯಲ್ಲೂ ಎಲ್ಲ ಸಮಾಜದವರಿಗೂ ಒಂದೇ ರೀತಿಯಲ್ಲಿ ಕಾಣ್ತಾರೆ. ಅದೇ ರೀತಿಯಲ್ಲಿ ಎಲ್ಲ ರೀತಿಯಲ್ಲೂ ನಮಗೆ ಸಹಕಾರ ನೀಡ್ತಾರೆ. ನಮ್ಮ ಹಬ್ಬಕ್ಕೆ ಹಾಗೂ ನಮ್ಮ ಹಿಂದೂ ಬಾಯಿಗಳ ಹಬ್ಬಕ್ಕೂ ಸಹ ನಮಗೆ ಅವಕಾಶ ಮಾಡಿಕೊಟ್ಟು ಒಳ್ಳೆ ರೀತಿಯಲ್ಲಿ ಸ್ಪಂದಿಸ್ತಾರೆ. ಅವರಿಗೆ ನಾನು ಮನಸ್ಪೂರ್ವಕವಾಗಿ ನಮ್ಮ ಮುಸ್ಲಿಮ್ಸ್ ಹಾಗೂ ನಮ್ಮ ಹಿಂದೂ ಬಾಂಧವರ ಪರವಾಗಿ ನಾವು ಅವರಿಗೆ ಮನಸ್ಪೂರ್ವಕವಾಗಿ ನಾವು ಶುಭಾಶಯನ ಹೇಳ್ತಿ ನನ್ನ ಮಾತು ಮುಗಿಸ್ತೀನಿ. ಜೈ ಹಿಂದ್.